ಮತ್ತು ಡ್ರೋನ್ ಪ್ರತಾಪ್ ತಂಗಿ ಯಾರು ಗೊತ್ತಾ ಸ್ನೇಹಿತರೆ? ಹೌದು, ಅವರು ಮಾಡಿದ ತ್ಯಾಗ ಏನು ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಹಾಗೆ ಇದೇ ಮೊಟ್ಟ ಮೊದಲ ಬಾರಿಗೆ ಅವ್ರ ತಂಗಿ ನಾವು ತೋರಿಸ್ತೀವಿ. ಅದಕ್ಕೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನೀವು ಕೂಡ ಡ್ರೋನ್ ಪ್ರತಾಪ್ ಗೆಲ್ಲಬೇಕು ಅನ್ನೋದಾದರೆ ಖಂಡಿತ ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ ಸ್ನೇಹಿತರೆ. ಇತ್ತ ಡ್ರೋನ್ ಪ್ರತಾಪ್ ಅವರ ತಂಗಿ ತುಂಬಾ ಸೂಕ್ಷ್ಮ ಸ್ವಭಾವದವರು ಅಂತ ಹೇಳಲಾಗ್ತದೆ. ಹೌದು, ಅವರು ಕೂಡ ಸದ್ಯ ಮದುವೆನೂ ಸಹ ಆಗಿಲ್ಲ. ಯಾಕೆಂದರೆ ಡ್ರೋನ್ ಪ್ರತಾಪ್ ಅವರ ತಂದೆ ಇತ್ತೀಚೆಗೆ ಒಂದು ಮನೆ ಕೂಡ ಕಟ್ಟಿದ್ರು. ನಿಮಗೆ ಗೊತ್ತಿರ್ಬೋದು, ಡ್ರೋನ್ ಪ್ರತಾಪ್ ಅವರು ಸುಮಾರು ಐದು ಆರು ವರ್ಷಗಳಿಂದನೂ ಕೂಡ ಮನೆ ಕುಟುಂಬದಿಂದ ದೂರ ಇದ್ದಾರೆ. ಅವ್ರು ಯಾರು ಕಾಂಟ್ರಾಕ್ಟರ್ ಕೂಡ ಇಲ್ಲ. ಮನೆ ಮುಂದೆ ನಿಂತು ಮ ತಂಗಿನೇ ಮದುವೆ ಮನೆ ಕಟ್ಟೋದು ಅಂತ ಹೇಳಬಹುದು. ಈಗ ಸದ್ಯ ಚಿಕ್ಕ ಪುಟ್ಟ ಸಾಲವನ್ನು ಕಟ್ಟಿಕೊಂಡು ಹಾಗೆ ಜಮೀನು ಕೆಲಸಗಳನ್ನು ಕೂಡ ಮಾಡಿಕೊಂಡು ಹೋಗ್ತಿದ್ದಾರೆ. ಹಾಗೆ ಅಷ್ಟು ಮಾಡೋ ಮಾಡಿ ಕೂಡ ಚೆನ್ನಾಗಿ ಓದಿಕೊಂಡಿದ್ದಾರೆ ಹೆಣ್ಣು ಮಗಳು ಅಂತ ಕೂಡ ಹೇಳ್ಬೋದು. ಡ್ರೋನ್ ಪ್ರತಾಪ್ ಅವರ ತಂಗಿ ಬಿ ಎಂ ಪದವಿಯನ್ನು ಪಡೆದಿದ್ರು ಕೂಡ ರೈತರ ಕೆಲಸಗಳು ಈಗಲೂ ಸಹ ತುಂಬ ಅಚ್ಚುಕಟ್ಟಾಗಿ ಮಾಡಿಕೊಂಡು ಹಾಗೆ ಮನೆ ಕಟ್ಟಿದ ಸಾಲಗಳನ್ನು ಕೂಡ ತೀರಿಸಿಕೊಂಡು ಹೋಗ್ತಿದ್ದಾರೆ. ನಿಮಗೆ ಗೊತ್ತಿರ್ಬೋದು, ಮನೆ ಬಿಗ್ ಬಾಸ್ನಲ್ಲಿ ಬಂದಾಗ ಅವ್ರ ತಂದೆ ತಾಯಿ ಮನೆ ಕಟ್ಟಿದ ಸ್ವಲ್ಪ ಸಾಲ ಆಗಿದೆ ಕಣಪ್ಪ ಅಂತಲೂ ಕೂಡ ತುಂಬಾ ಭಾವುಕರಾಗಿ ಹೇಳ್ಕೊಳ್ತಾರೆ. ಪರವಾಗಿಲ್ಲ, ನಾವು ತೀರಿಸ್ಕೊಂತೀವಿ, ಅದ್ರ ಬಗ್ಗೆ ನೀವು ಯೋಚನೆ ಮಾಡಬೇಡ, ನೀನು ಆಟ ಆಟದ ಕಡೆ ಗಮನ ಕೊಡು ಅಂತ ಹೇಳ್ತಾರೆ. ನಿಜಕ್ಕೂ ಡ್ರೋನ್ ಪ್ರತಾಪ್ ಅವರ ತಂದೆ ತಾಯಿ ಹಾಗೂ ತಂಗಿ ತ್ಯಾಗ ದೊಡ್ಡದು.